ಹಲಸೂರಿನ ಲಕ್ಷ್ಮೀಪುರದಲ್ಲಿ ರಾಕ್ ಫುಲ್ ಗಾಸ್ಪಲ್ ಬೈಬಲ್ ಚರ್ಚ್ನ ಪಾದ್ರಿಯಾದ ಲುಕ್ಕಿ ಜೆ ಜಯಬಾಬು ಅವರ ನೇತೃತ್ವದಲ್ಲಿ ಉಚಿತ ಕಣ್ಣಿನ ಕನ್ನಡಕ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಆಯೋಜಿಸಿದ್ದರು. ಈ ಶಿಬಿರದಲ್ಲಿ 100ಕ್ಕೂ ಹೆಚ್ಚು ಜನರಿಗೆ ಕಣ್ಣಿನ ತಪಾಸಣೆ ಹಾಗೂ ಉಚಿತ ಕನ್ನಡಕಗಳನ್ನು ವಿತರಣೆ ಮಾಡಿದರು. ಡಾಕ್ಟರ್ ಆನಂದ್ ಎನ್, ಸಂಸ್ಥಾಪಕರು ಹಾಗೂ ಅಧ್ಯಕ್ಷರು, Doctor BR Ambedkar Health and Education Foundation ಮತ್ತು ತಂಡದವರು ಈ ಮೆಡಿಕಲ್ ಕ್ಯಾಂಪ್ನ ಆಯೋಜಕರಾಗಿದ್ದರು. ಶಂಕರ್ I care institution India ಸಹಭಾಗಿತ್ವದಲ್ಲಿ ಈ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಉಚಿತ ಕಣ್ಣಿನ ತಪಾಸಣೆ ಹಾಗೂ ಉಚಿತ ಕನ್ನಡಕಗಳ ವಿತರಣೆ ಕಾರ್ಯಕ್ರಮದಲ್ಲಿ ಲಕ್ಷ್ಮೀ ಜೆ, ಕೋಶಾಧಿಕಾರಿ, Doctor BR Ambedkar Health and Education Foundation, brother Ramu, NGO ಸಾಮಾಜಿಕ ಕಾರ್ಯಕರ್ತರು, ಬ್ರದರ್ ವಿಜಯ್, ಎನ್ಜಿಒ ಸಾಮಾಜಿಕ ಕಾರ್ಯಕರ್ತರು ಮತ್ತು ಧನ್ರಾಜ್, ನಿರ್ದೇಶಕರು, ಎನ್ಜಿಒ ಮಂಡಳಿ, ಅಣ್ಣಾ ದೊರೈ, ನಿರ್ದೇಶಕರು, ಎನ್ಜಿಒ ಮಂಡಳಿ ಹಾಗೂ ಡಾಕ್ಟರ್ ಆನಂದ್ ಎನ್, ಪಿಎಚ್ಡಿ, ಸಂಸ್ಥಾಪಕರು, ಅಧ್ಯಕ್ಷರು, Doctor BR Ambedkar Health and Education Foundation NGO ಮತ್ತು ರಾಕ್ ಫುಲ್ ಗಾಸ್ಪಲ್ ಬೈಬಲ್ ಚರ್ಚ್ನ ಕುಟುಂಬಸ್ಥರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
Praise Lord. ನನ್ನ ಹೆಸರು ಲೂಕ್ ಜಯಬಾಬು ಅಂತ. ನಾನು ರಾಕ್ ಫುಲ್ ಗಾಸ್ಪಲ್ ಬೈಬಲ್ ಚರ್ಚ್ಗೆ ಪಾಸ್ಟರ್ ಆಗಿದ್ದೀನಿ. 6 ವರ್ಷದಿಂದ ನಾನು ಆ್ಯಕ್ಚುಲಿ ಈ ಚರ್ಚ್ ನಡೆಸ್ತಾ ಇದ್ದೀನಿ. ದೇವರ ಕೃಪೆಯಿಂದ ದೇವರು ಒಳ್ಳೆಯದು ಮಾಡ್ತಾ ಇದ್ದಾರೆ. ಸೋಷಿಯಲ್ ವರ್ಕ್ನು ಸ್ವಲ್ಪ ಸ್ವಲ್ಪ ಹಂಗೆ ಆವಾಗ ಆವಾಗ ಮಾಡ್ತಾ ಇದ್ದೀವಿ. ಲೈಕ್ ಬಡವರಿಗೆ ಮೆಡಿಕಲ್ ಆಗಿ ಸ್ವಲ್ಪ ಮೆಡಿಕೇಷನ್ ಕೊಡ್ತಾ ಇದ್ದೀವಿ. ಎಜುಕೇಷನ್ಗೆ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದೀವಿ. ವಿಡೋಸ್ಗಳಿಗೆ ಎಷ್ಟಾಗುತ್ತೋ ಅಷ್ಟು ಸಪೋರ್ಟ್ ಮಾಡ್ತಾ ಇದ್ದೀವಿ. ಒಂದು ಯಾರಿಗೆ ಏನು ಹೆಲ್ಪ್ ಬೇಕಾಗಿದೆಯೋ ಅವ್ರು ಮಾತ್ರ ಹುಡುಕಿ ಅವ್ರಿಗೆ ಸ್ವಲ್ಪ ಸ್ವಲ್ಪ ಆವಾಗ ಆವಾಗ ಸಪೋರ್ಟ್ ಮಾಡ್ತಾ ಇದ್ದೀವಿ. ಸ್ಪೆಷಲಾಗಿ ಚರ್ಚ್ ಜೊತೆಯಲ್ಲಿ ಸೇರಿ Doctor Ambedkar Health and Education Foundation and team ಇವ್ರ ಕಡೆಯಿಂದ ನಾವು ಸೋಷಿಯಲ್ ವರ್ಕ್ ಮಾಡೋಕ್ಕೆ ತುಂಬ ಸಹಾಯ ಮಾಡ್ತಾ ಇದ್ದಾರೆ. ನಿಜವಾಗಲೂ ಅದರಲ್ಲಿ ಫೌಂಡರ್ ಆಗಿರುವ ಬ್ರದರ್ ಆನಂದ್ ಅವರು ತುಂಬ ಹೆಲ್ಪ್ ಮಾಡಿದ್ದಾರೆ. ಅವ್ರ ಕಡೆಯಿಂದ ಸೋಷಿಯಲ್ ವರ್ಕ್ ಮಾಡೋಕ್ಕೆ ತುಂಬ ನಮಗೆ ಅನುಕೂಲ ಆಗ್ತಾ ಇದೆ. ತುಂಬ ಜನಗೆ ಆ್ಯಕ್ಚುಲಿ ತುಂಬ ಯೂಸ್ಫುಲ್ ಆಗ್ತಾ ಇದೆ. ಸೊ ದೇವರು ಅವರ ಆಶೀರ್ವಾದ ಮಾಡಲಿ. ಇನ್ನೂ ನಮ್ಮ ಜೊತೆಯಲ್ಲಿ ಕೋಆರ್ಡಿನೇಟರ್ಸ್ ತುಂಬ ಇದ್ದಾರೆ. ಅವರೆಲ್ಲ ಸೇರಿ ಹೆಲ್ಪ್ ತುಂಬ ಸಹಾಯ ಮಾಡೋಕ್ಕೆ ನಮಗೆ ಯೂಸ್ಫುಲ್ ಆಗ್ತಾ ಇದೆ. ಜೊತೆಯಲ್ಲಿ ಸೇರಿ ಬ್ರದರ್ ವಿಜಯ್ ಅವರು ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ. ಅವ್ರ ಜೊತೆಯಲ್ಲಿ ಸೇರಿ ಸಿಸ್ಟರ್ ಲಕ್ಷ್ಮಿ ಅವರು, ಅವ್ರ ಹಸ್ಬೆಂಡ್ ರಾಮ್ ಅವರು, ಇವರೆಲ್ಲ ನಿಜವಾಗಲೂ ದೇವರು ಕೊಟ್ಟಿರುವ ಒಂದು gift to our places. So really I want thank them.
ಇನ್ನು ಎಲ್ಲರೂ ಸೇರಿ ಸೊಸೈಟಿಗೆ ಏನೋ ಒಂದು ಮಾಡಬೇಕಂತಲೇ ನಮಗೆ ತುಂಬ ಆಸೆ. ಇನ್ನು ಯಾರ್ಯಾರು ಹೆಲ್ಪ್ ಮಾಡ್ತಾರೋ ಅವೆಲ್ಲ ಕರೆದು ಈ ಏರಿಯಾಗೆ, ಲಕ್ಷ್ಮೀಪುರ ಏರಿಯಾನಲ್ಲಿ ಎಷ್ಟಾಗುತ್ತೋ ಅಷ್ಟು ಜನಗಳಿಗೆ ಒಂದು ಸಪೋರ್ಟ್ ಮಾಡೋಣ ಅಂತಲೇ ನಮಗೆ ತುಂಬ ಆಸೆ ಇದೆ. ದಯವಿಟ್ಟು ಅದಕ್ಕಾಗಿ ನೀವು ಹೆಲ್ಪ್ ಮಾಡಿ ಅದು ಪ್ರಾರ್ಥನೆ ಮಾಡಿ ದೇವರ ಆಶೀರ್ವಾದ ಮಾಡಲಿ.
Bhim. Doctor B R. Ambedkar Health and Education Foundation ವತಿಯಿಂದ ಎಲ್ರಿಗೂ ನಾವು ಧನ್ಯವಾದಗಳನ್ನು ತಿಳಿಸ್ತಾ ಈ ಒಂದು ಮಾತನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಇವತ್ತು ಬಂದ್ಬಿಟ್ಟು Rock Full Gospel Bible Church ವತಿಯಿಂದ ಬಂದ್ಬಿಟ್ಟು ಇಲ್ಲೊಂದು ಫ್ರೀ I ಕ್ಯಾಂಪ್ನ ಕಂಡಕ್ಟ್ ಮಾಡಿದ್ದೀವಿ ನಮ್ಮ ಫೌಂಡೇಶನ್ ಕಡೆಯಿಂದ. ಇವತ್ತು 115 ಜನ ಮೇಲ್ಪಟ್ಟವ್ರಿಗೆ ಬೆನಿಫಿಟ್ ಸಿಗಬೇಕನ್ನೋ ಉದ್ದೇಶದಿಂದ ಅವ್ರಿಗೆ ಕನ್ನಡಕ ವಿತರಣೆ ಆಗಲಿ, ಅದ್ರ ಜೊತೆಗೆ ಅವ್ರಿಗೆ I related surgeries ಆಗಲಿ ನಮಗೆ ಶಂಕರ I hospital ಕಡೆಯಿಂದ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಶಂಕರ I hospital ಅವರು, ಆ ಸಂಸ್ಥೆಯವರು ಜಾತಿ, ಮತ, ಕುಲ ಭೇದ ನೋಡದೆ ಪ್ರತಿಯೊಬ್ಬರಿಗೂ ಸಹಾಯ ಸಿಗಬೇಕನ್ನೋ ಉದ್ದೇಶದಿಂದ ಕಮ್ಯುನಿಟಿ ಒಳಗಡೆ ಬಂದು ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರಿಗೆ Doctor B R. Ambedkar Health and Education Foundation ವತಿಯಿಂದ ಹೃದಯಪೂರ್ವಕ ವಂದನೆಗಳನ್ನ ತಿಳಿಸ್ತಾ ಇದ್ದೀವಿ. ಸಣ್ಣ Rock Full Gospel Bible Church ಅವರ ಸಂಸ್ಥೆಯ ಪಾಸ್ಟರ್ ಲೂಕ್ ಆಗಲಿ, ಅವರ ಸಂಸ್ಥೆಗೆ ಸಂಬಂಧಪಟ್ಟಿರೋ ಪ್ರತಿಯೊಬ್ಬರು ಮೆಂಬರ್ಸ್ಗೆ ನಾನು ಹೃದಯಪೂರ್ವಕ ವಂದನೆಗಳು ತಿಳಿಸ್ತಾ ಇದ್ದೀನಿ. ಅವರು ಇವತ್ತು ತಗೊಂಡಿರೋ ಒಂದು ಒಳ್ಳೆಯ ಉದ್ದೇಶ, ಮುಂದಿನ ದಿನಗಳಲ್ಲಿಯೂ ಇನ್ನೂ ಬಡವ್ರಿಗೆ ಸಹಾಯ ಮಾಡಬೇಕನ್ನೋ ಒಂದು ಉದ್ದೇಶದಿಂದ ಅವರು ಮುಂದಕ್ಕೆ ಹೋಗ್ತಾ ಇದ್ದಾರೆ. ಯಾವತ್ತು ನಾವು Doctor B R. Ambedkar Health and Education Foundation ಇವರು ಒಂದು ಟೀಮ್ ಜೊತೆ ಸೇರಿ ಸಹಾಯ ಮಾಡೋಕ್ಕಾಗಲಿ, ಅವ್ರ ಜೊತೆ ಸೇರಿ ಮುಂದಿನ ಕಾರ್ಯಕ್ರಮಗಳು ಮಾಡೋಕ್ಕೆ ನಾವು ತುಂಬ ಸಂತೋಷ ಪಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಈ ಒಂದು ಅವಕಾಶ ಮಾಡಿ, ಇಲ್ಲಿರೋರಿಗೆಲ್ಲ ಒಂದು ಅವಕಾಶ ಮಾಡಿ ಒಂದು ಸಹಾಯ ಸಿಗಬೇಕನ್ನೋ ಉದ್ದೇಶದಿಂದ ಈ ಪ್ರೋಗ್ರಾಮ್ ಹಮ್ಮಿಕೊಂಡಿರೋ ಪ್ರತಿಯೊಬ್ಬರಿಗೂ ನಾನು ವಂದನೆಗಳು ತಿಳಿಸ್ತಾ ಇದ್ದೀನಿ. ಅದ್ರ ಜೊತೆಗೆ Doctor B R. Ambedkar Health and Education ಫೌಂಡೇಶನಲ್ಲಿ team ಆಗಿ ಕೆಲಸ ಮಾಡಿರೋ ಪ್ರತಿಯೊಬ್ಬರು ಬೋರ್ಡ್ ಡೈರೆಕ್ಟರ್ಸು, ಮೆಂಬರ್ಸು ಪ್ರತಿಯೊಬ್ಬರಿಗೂ ನಾನು ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಮುಖ್ಯವಾಗಿ Udaya Suddhi ಅವ್ರಿಗೂ ನಾವು ವಂದನೆಗಳನ್ನ ತಿಳಿಸ್ತಾ ಇದ್ದೀವಿ. ಪ್ರತಿಯೊಂದು ಸೋಷಲ್ ಸರ್ವಿಸ್ ಪ್ರೋಗ್ರಾಮ್ಗಳನ್ನ ಅವ್ರು ಕವರ್ ಮಾಡಿ ಜನಗಳಿಗೆ ತಲುಪಿಸೋ ಉದ್ದೇಶ, ಜನಗಳಿಗೆ ತಲುಪಿಸೋ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೂ ನಾವು ವಂದನೆಗಳು ತಿಳಿಸ್ತಾ ಇದ್ದೀನಿ. ಈ ಒಂದು ಅವಕಾಶ ಕೊಟ್ಟ ಪ್ರತಿಯೊಬ್ಬರಿಗೂ ನಾನು ಅಂಬೇಡ್ಕರ್ ಹೆಸರಲ್ಲಿ ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ. Thank you. Jai Bhim.
ಹೆಸರು ಭುವನ ಎಸ್ತರ್ ಅಂತ, ಪಾಸ್ಟರ್ ಲೂಕಾ ಬಾಬು ಅವರು ವೈಫು. ನಾವು ಇಲ್ಲಿ 6 ಇಯರಿಂದ ಚರ್ಚಿ ನಡೆಸ್ತಾ ಇದ್ದೀವಿ. ರಾಕ್ ಫುಲ್ ಗಾಸ್ಪಲ್ ಬೈಬಲ್ ಚರ್ಚಿಂದ ನಾವು ಕೆಲವೊಂದು ಸೇವೆಗಳು ಮಾಡ್ತಾ ಇದ್ದೀವಿ ಜನಗಳಿಗೋಸ್ಕರ. ದೇವರು ನಾಮ ಮಹಿಮೆಕ್ಕಾಗಿ ನಾವು ಮಾಡ್ತಾ ಇದ್ದೀವಿ. ಹಲ್ಲೆಲೂಯಾ. ನಾವು ಈ ಚರ್ಚಿಂದ ದೇವರು ನಾಮದಲ್ಲಿ ನಾವು ಮಾಡಿದ್ರೇನೋ ಕೆಲವೊಂದು ವಿಷಯಗಳು ಸೋಷಿಯಲ್ ಸರ್ವಿಸ್ ನಾವು ಮಾಡ್ತಾ ಇದ್ದೀವಿ. ಅದು ವಿಡೋಸ್ಗಳಿಗೆ ಸ್ವಲ್ಪ ಮೆಡಿಸನ್ಸು ಇದೆಲ್ಲ ನಾವು ಮಾಡ್ತಾ ಇದ್ದೀವಿ. I camp ನಾವು ಮಾಡಿಸಿದ್ದು, ಅದರಲ್ಲಿ 115 ಜನ ಬಂದಿದ್ದಾರೆ. ಆ ಐ ಕ್ಯಾಂಪ್ನಲ್ಲಿ ಎಷ್ಟೊಂದು ಜನ ಫ್ರೀ ಕನ್ನಡಿ ಕೊಡೋಕ್ಕೆ ಅವ್ರಿಗೆ ಯೂಸ್ಫುಲ್ ಆಗಿತ್ತು. ಮತ್ತು ಆಪ್ರೇಷನ್ನು ಈ ಲೋಕದಲ್ಲಿ ತುಂಬ ಬಡವರು ಇದ್ದಾರೆ. ಹಲ್ಲೆಲೂಯ. ಅವ್ರಿಗೆ ಯಾರು ಹೆಲ್ಪ್ ಮಾಡಲ್ಲ ಅಂತ ಅವ್ರ ಮನೇಲಿ ಕೂತ್ಕೊಂಡು ಯಾರಾದರೂ ಬರ್ತಾರಾ ಅಂತ ಕಾಯ್ತಾ ಇರೋ ಜನಗಳು ಇದ್ದಾರೆ. ಅಂಥವ್ರಿಗೆ ಈ ಟೀಮು, ನಮ್ಮ ಟೀಮ್ ಅವರೆಲ್ಲ ತುಂಬ ಹೆಲ್ಪ್ಫುಲ್ ಆಗಿ ಇದ್ದಾರೆ. ಅದಕ್ಕೋಸ್ಕರ ಯಾರಾದರೂ ನೀವು ಸಪೋರ್ಟ್ ಮಾಡೋದಾದರೆ ಮಾಡಿ, ನಮ್ಮ ಜೊತೆಲಿ ಕೈ ಕೋರಿಸಿ. ದೇವ್ರ ನಾಮ ಮಹಿಮೆ ಪಡಲಿ. ಆಮೇನ್.
ನಮಸ್ಕಾರ. ಇಂಥ ಅವಕಾಶ ಕೊಟ್ಟಿರೋ ನಮ್ಮ ಆನಂದ್ ಬ್ರದರ್ಗೆ, ವಿಜಯ್ ಬ್ರದರ್ಗೆ, ಆಮೇಲೆ BR Ambedkar education ಫೌಂಡೇಶನ್ನಿಂದ ಇಂಥ ಒಂದು ಒಳ್ಳೆಯ ಅವಕಾಶ ನಮಗೆ ಸಿಕ್ಕಿದೆ. ಚರ್ಚ್ ಕಡೆಯಿಂದ ಈ ಒಂದು ಕಾರ್ಯ ಮಾಡೋಕ್ಕೆ ಲೂಕ್ ಪಾಸ್ಟ್ರು ಅವ್ರ ಸಪೋರ್ಟ್ನಿಂದ ಇಲ್ಲಿರೋ ಎಲ್ಲ ಜನರಿಗೆ ಇದು ಒಂದು ಒಳ್ಳೆ ನಾವು ಸೋಷಿಯಲ್ ವರ್ಕ್ ಮಾಡೋಕ್ಕೆ ಅವಕಾಶ ಸಿಕ್ಕಿದೆ.